ಶ್ರೀನಿಲಯ ಪ್ರವೇಶ ದ್ವಾರದ ಬಳಿ ಗೋಡೆಯ ಮೇಲಿದ್ದ ಬಂಗಾರದ ಅಕ್ಷರಗಳನ್ನ ನೋಡ್ತಿದ್ದ ಅರ್ಜುನ್ ಕಣ್ಗಳಲ್ಲಿ ನೀರು ತುಂಬಿತು. ಅಕ್ಕ ಅಂದ್ರೆ ಇವನಿಗೆ ಇಷ್ಟೊಂದು ಪ್ರಾಣ, ಅದಕ್ಕೆ ಅವಳು ಪ್ರಾಣಗಳಿಲ್ಲದೆ ಹೋದ್ಲು. ಹೋಗೋಳು ಸುಮ್ಮನೆ ಹೋಗದೆ ಆ ದರಿದ್ರವನ್ನೇ ಹೆತ್ತು ಸತ್ತು ನನ್ನ ಪ್ರಾಣದ ಮೇಲೆ ತಂದಿದ್ದಾಳೆ ಅಂತ ಮೈಥಿಲಿ ಹಲ್ಲು ಕಚ್ಚಿದ್ಲು. ಮನೆಗೆ ಬಂದ ನಂತರ ಮಗುವಿಗಾಗಿ ಮೇಲಿನ ಮಹಡಿ ಪೂರ್ತಿ ಸಿದ್ಧಪಡಿಸಿದ ಅರ್ಜುನ್ ಮಗುವನ್ನು ನೀನೇ ಹೆತ್ತ ಮಗು ಅಂದ್ಕೊಂಡು ಜಾಗೃತಿಯಾಗಿ ನೋಡ್ಕೊ ಮೈಥಿಲಿ ಅಂತ ಹೇಳಿದ. ಅರ್ಜುನ್ ಮಾತಿಗೆ ಹ್ಞೂ ಅನ್ನುತ್ತಾ ಮಗುವನ್ನು ಕರ್ಕೊಂಡು ಕೋಣೆಗೆ ಹೋದ್ಲು. ಅರ್ಜುನ್ ಮೈಥಿಲಿ ಮೇಲೆ ನಿನಗೆ ಅಷ್ಟೊಂದು ನಂಬಿಕೆ ಏನಪ್ಪ, ಅವಳು ಕೇವಲ ನಿನಗಾಗಿ ಇಲ್ಲಿಗೆ ಬಂದಿದ್ದಾಳೆ, ಮಗುವನ್ನು ಬೆಳೆಸೋದಕ್ಕೆ ಒಪ್ಪಿದ್ದಾಳೆ ಅಂತವಳು ಮಗುವನ್ನು ಜಾಗೃತಿಯಾಗಿ ನೋಡ್ಕೊಳ್ತಾಳೆ ಅನ್ನೋ ನಂಬಿಕೆ ನಿನಗೆ ಹೇಗೆ ಬಂತು ಅಂತ ಕೇಳಿದ್ರು ರಾಧಾಕೃಷ್ಣ. ಈಗ ನಂಬಿಕೆಯ ವಿಷಯವಲ್ಲ ತಾತಯ್ಯ, ಮಗುವಿಗೆ ತಾಯಿಯ ಅವಶ್ಯಕತೆ ಇದೆ. ಹೆಣ್ಣುಮಗಳಾಗಿ ಅವಳು ಮಗುವನ್ನು ನೋಡ್ಕೊಳ್ತಾಳೆ ಅಂತ ನಂಬ್ತಿದ್ದೀನಿ. ಶ್ರೀಜಾ ವಿಷಯದಲ್ಲಿ ಅವಳು ಮಾಡಿದ ತಪ್ಪನ್ನು ಮಗುವನ್ನು ಬೆಳೆಸ್ತಾ ಸಡಿಲಪಡಿಸ್ಕೊಳ್ಳಿ ಅಂತ ಒಂದು ಅವಕಾಶ ನೀಡಿದ್ದೀನಿ. ಶತ್ರುವನ್ನು ದೂರವಲ್ಲ, ನಮ್ಮ ಪಕ್ಕದಲ್ಲಿಟ್ಕೊಂಡ್ರೆ ಅವರ ಪ್ರತಿಯೊಂದು ಹೆಜ್ಜೆಯು ನಮಗೆ ತಿಳಿಯುತ್ತೆ. ಈಗಾಗಲೇ ಶ್ರೀಜಾ ಮರಣದಿಂದ ಅರ್ಜುನ್ ಬಹಳ ಕುಗ್ಗಿ ಹೋಗಿದ್ದ. ಹೊರಗೆ ಹೇಳ್ಕೊಳ್ತಿದ್ರು ಅವನ ಮುಖದಲ್ಲಿ ಆ ನೋವು ಸ್ಪಷ್ಟವಾಗಿ ಕಾಣಿಸ್ತಿತ್ತು. ಇನ್ನು ಏನು ಮಾತಾಡೋದಕ್ಕೆ ರಾಧಾಕೃಷ್ಣ ಅವರಿಂದ ಸಾಧ್ಯ ಆಗಲಿಲ್ಲ. ನೀವು ಅಲ್ಲಿಗೆ ಹೋಗಿ ತಾತಯ್ಯ, ನನ್ನ ಬಗ್ಗೆ ಚಿಂತಿಸಬೇಡಿ. ನಿನ್ನನ್ನು ಬೇಡ ಅಂದವನು ನನ್ನ ಮಗನೇ ಆದರೂ ನನಗೆ ಬೇಡ ಅರ್ಜುನ್, ನಿನ್ನ ಜೊತೆ ಇರ್ತೀನಿ ಅಂದರು ಅವರು. ಬೇಡ ತಾತ, ನಿಮ್ಮ ಅಳಿಯನ ಬುದ್ಧಿ ಗೊತ್ತೇ ಇದೆಯಲ್ಲ, ನರಿ ಇದ್ದಂತೆ. ಅಪ್ಪನಿಗೆ ಮಾಯದ ಮಾತುಗಳನ್ನ ಹೇಳಿ ಅವರ ಬುದ್ಧಿ ಕೆಡಿಸಿ ಆಸ್ತಿ ಮತ್ತು ವ್ಯವಹಾರವನ್ನು ಕಿತ್ಕೊಳ್ತಾನೆ. ನಿಮ್ಮ ಕಷ್ಟ ದುಡಿಮೆ ಕೂಡ ಅದರಲ್ಲಿದೆ. ಅದು ಪರರ ಪಾಲಾಗೋದು ನನಗಿಷ್ಟ ಇಲ್ಲ. ಮೋಸ ಹೋಗಲಿ ಬಿಡು ಅರ್ಜುನ್, ಒಂದು ಬಾರಿ ಬಿದ್ದರೆ ತಾನೇ ನಿಜಕ್ಕೂ ಅವ್ರು ಯಾರು ಮೋಸಗಾರರು ಯಾರು ಅಂತ ತಿಳಿಯೋದು. ದಯವಿಟ್ಟು ತಾತ ನನ್ನ ಮಾತು ಕೇಳಿ ಹೋಗಿ. ಹೋಗ್ತೀನಾದರೆ ನೀನು ನನಗೆ ಮಾತು ಕೊಡಬೇಕು, ವ್ಯವಹಾರವನ್ನು ಕೈ ಬಿಡೋದಿಲ್ಲ ಅಂತ. ಇಲ್ಲ, ಒಂದು ಬಾರಿ ಬೇಡ ಅಂದ್ಕೊಂಡದಾಗಿ ಮತ್ತೆ ಆಸೆ ಪಡೋದಿಲ್ಲ ತಾತಯ್ಯ. ನೀನೇ ಅಂದ್ಯಲ್ಲಪ್ಪ ಅದು ನನ್ನ ಕಷ್ಟ ದುಡಿಮೆ ಅಂತ. ಹಾಗಾದರೆ ನಿನ್ನ ತಾತನ ಕಷ್ಟವನ್ನು ಹಾಗೆ ಕಳ್ಳರ ಪಾಲಾಗೋದಕ್ಕೆ ಬಿಡ್ತೀಯಾ? ನಿನಗೆ ನನ್ನ ಪಾಲಿನ ಶೇರುಗಳನ್ನ ನೀಡ್ತೀನಿ. ನನ್ನ ಮೊಮ್ಮಗಳಿಗಾಗಿ ನಾನು ನೀಡ್ತಿರೋ ಉಡುಗೊರೆ ಅದು. ಕಾಪಾಡ್ತೀಯೋ ಅಥವಾ ಬೇಡವೆಂದು ಬಿಡ್ತೀಯೋ ನಿನ್ನಿಷ್ಟ. ನಿನಗೆ ಒಪ್ಪಿಗೆಯಾದರೆ ನಾನು ಆ ಮನೆಗೆ ಹೋಗ್ತೀನಿ, ಇಲ್ದಿದ್ರಿಲ್ಲ ಅಂದರು ರಾಧಾಕೃಷ್ಣ. ತಾತನ ಬಲವಂತಕ್ಕೆ ಅರ್ಜುನ್ ಒಪ್ಪದ. ಚಂದ್ರಮೌಳಿ ಅವರೊಂದಿಗೆ ಅದೇ ಮಾತು ಹೇಳಿ ಅರ್ಜುನ್ ಬಗ್ಗೆ ಏನಾದರೂ ಅಂದ್ರೋ ಅಂದೇ ನಾನು ಸತ್ತಂತೆ ಅಂತ ಎಚ್ಚರಿಕೆ ನೀಡಿದ್ರಿಂದ ಅವರು ಸುಮ್ಮನಾದರು. ಅಂದಿನಿಂದ ಅತ್ತ ಮಗನ ಹತ್ರ ಇತ್ತ ಮೊಮ್ಮಗನ ಹತ್ರ ಇರ್ತಿದ್ದೀನಮ್ಮ ಅಂತ ರಾಧಾಕೃಷ್ಣ ಅವರು ಅನ್ವಿಕಾಳಿಗೆ ಹೇಳಿದ್ರು. ಮೈಥಿಲಿ ನೋಡ್ಕೊಳ್ತಾಳೆ ಎಂದು ನಂಬಿ ಅವನು ನನ್ನ ಜೊತೆ ಕಚೇರಿಗೆ ಬರೋದಕ್ಕೆ ಆರಂಭಿಸಿದ್ರೆ ಆ ರಾಕ್ಷಸಿ ಏನು ಮಾಡಿದ್ಲು ಗೊತ್ತಾ ತಾಯಿ? ಹಸುಗೂಸಿಗೆ ಹಾಲು ಕೊಡ್ತಿರ್ಲಿಲ್ಲ. ಅವಳ ಬಟ್ಟೆ ಬದಲಿಸದೆ ಶ್ರೀಜಾ ಮೇಲಿನ ದ್ವೇಷವನ್ನು ಕಣ್ಣು ಬಿಡದ ಪುಟ್ಟ ಜೀವದ ಮೇಲೆ ತೋರಿಸಿದ್ಲು. ಹಸಿವಿನಿಂದ ಅಳತಿದ್ದ ಮಗುವನ್ನು ಕೋಣೆಯಲ್ಲಿಟ್ಟು ಅಳು ಕೇಳಿಸದಂತೆ ಟಿ ವಿ ಹಾಕ್ತಿದ್ಲು. ಸರಿಯಾಗಿ ಹತ್ತು ದಿನಕ್ಕೆ ಮಗುವಿನ ಆರೋಗ್ಯ ಬಹಳ ಹದಗೆಡ್ತು. ವ್ಯವಹಾರದಲ್ಲಿ ಆಗ್ತಾನೆ ಮೇಲೆ ಬರ್ತಿದ್ದ ಅರ್ಜುನ್ ಮಗುವಿನೊಂದಿಗೆ ಆಸ್ಪತ್ರೆಗಳ ಸುತ್ತ ಅಲಿತಿದ್ರೆ ನನ್ನ ಹೃದಯ ಒಡೆದಂತಾಯಿತು. ಮಗುವಿಗೆ ಸರಿಯಾಗಿ ಹಾಲು ನೀಡದೆ ಹಸುವಿನಿಂದ ಅರ್ಧ ಅನಾರೋಗ್ಯವಾದರೆ ಸಮಯಕ್ಕೆ ಬಟ್ಟೆ ಬದಲಿಸದೆ ಚರ್ಮದ ಅಲರ್ಜಿ ಬಂದಿದೆ ಅಂತ ಮಕ್ಕಳ ವೈದ್ಯರು ಹೇಳಿದ್ರು. ಆ ವಿಷಯ ಕೇಳಿದ ಮರುಕ್ಷಣ ಅರ್ಜುನ್ ಮೈಥಿಲಿನ ಮನೆಯಿಂದ ಹೊರಗಾಕ್ತ. ನೀನು ಮತ್ತು ನಾನು ಮಗುವಿನ ಪೋಷಕರು ಅಂತ ಒಪ್ಪಂದ ಬರ್ಕೊಂಡಿದ್ದೀವಿ, ಇದನ್ನು ನ್ಯಾಯಾಲಯಕ್ಕೆ ನೀಡಿದ್ರೆ ನಿನ್ನ ಮೇಲೆ ಕೇಸ್ ದಾಖಲಾಗತ್ತೆ ಅಂತ ಮೈಥಿಲಿ ಬೆದರಿಸಿದ್ಲು. ಯಾವುದಕ್ಕೂ ಅರ್ಜುನ್ ಹೆದರಲಿಲ್ಲ. ದಿಕ್ಕು ಕಂಡಲ್ಲಿ ದೂರು ಕೊಟ್ಕೋ ಅಂದ. ಹೇಗಾದರೂ ಮಗು ಸತ್ರೆ ಅರ್ಜುನ್ ಒಬ್ಬಂಟಿ ಆಗ್ತಾನೆ, ಅದು ಮೊದಲು ನಡೀಬೇಕು ಅಂತ ಅಂದ್ಕೊಂಡ. ಚಂದ್ರಮೌಳಿ ಮತ್ತು ಮನೆಯವರ ಹತ್ರ ಅರ್ಜುನ್ ತನ್ನನ್ನು ಹೊಡೆದಿದ್ದಾನೆ ಅಂತ, ಮಗುವೇ ಪ್ರಾಣ ಎನ್ನುವಂತೆ ಆಡ್ತಿದ್ದಾನೆ ಅಂತ ಅವನ ಮೇಲೆ ಇಲ್ಲದ ಸಲ್ಲದ ವಿಷಯಗಳನ್ನ ಕಲ್ಪಿಸಿ ಹೇಳಿ ತಂದೆಗೆ ಅರ್ಜುನ್ ಮೇಲೆ ಇನ್ನಷ್ಟು ಕೋಪ ಬರುವಂತೆ ಮಾಡಿ ತಂದೆ ಮಗನ ಜಗಳಕ್ಕೆ ತುಪ್ಪ ಸುರಿದ್ಲು. ಮೈಥಿಲಿ ತನ್ನ ನಟನೆಗಳಿಂದ ಚಂದ್ರಮೌಳಿ ಅವರನ್ನ ಪ್ರಚೋದಿಸಿ ಕರ್ಕೊಂಡು ಬಂದ್ಲು. ಮಗ ಮತ್ತು ತಂದೆ ನಡುವೆ ಮತ್ತೆ ಜಗಳ ಆಯಿತು. ನಡೆದಿದ್ದನ್ನು ನಾನು ಹೇಳಿದ್ರೂ ಅವರು ಕೇಳಲಿಲ್ಲ. ಅರ್ಜುನ್ಗೆ ತಂದೆ ಮೇಲೆ ಪೂರ್ತಿ ಅಸಹ್ಯ ಉಂಟಾಯಿತು. ಪೂರ್ತಿ ಕಣ್ಬಿಡದ ಪುಟ್ಟ ಕೂಸು, ಸಣ್ಣ ಮಕ್ಕಳನ್ನ ಹೇಗೆ ಬೆಳೆಸಬೇಕು ಅಂತ ಅರ್ಜುನ್ಗೆ ತಿಳಿತಿರ್ಲಿಲ್ಲ. ಮಗುವಿಗೆ ಹಾಲು ಕೊಡೋದ್ರಿಂದ ಹಿಡಿದು ಸ್ನಾನ ಮಾಡಿಸೋವರೆಗೆ ಎಲ್ಲವನ್ನ ಕಲಿತ, ಅಭ್ಯಾಸ ಮಾಡಿಕೊಂಡ. ಮಗುವಿಗೆ ತಾಯಿಯಂತೆ ಬದಲಾದ. ಆರೋಗ್ಯ ಸರಿ ಇಲ್ಲದೆ ಮಗು ನಿದ್ರಿಸ್ತಿರ್ಲಿಲ್ಲ. ಎಷ್ಟೋ ನಿದ್ರೆ ಇಲ್ಲದ ರಾತ್ರಿಗಳನ್ನ ಕಳೆದ. ಆದರೂ ಒಂದು ಬಾರಿ ಬೇಸರ ಮಾಡಿಕೊಳ್ಳಿಲ್ಲ. ಅವನ ಮುಖದಲ್ಲಿ ಎಂದೂ ಮಗುವಿನ ಬಗ್ಗೆ ವಾತ್ಸಲ್ಯ ಬಿಟ್ಟು ಬೇರೆ ಭಾವ ನೋಡಿರಲಿಲ್ಲ. ಮಗುವಿಗೆ ಒಳ್ಳೆಯ ಜೀವನ ನೀಡೋದಕ್ಕೆ ತನ್ನನ್ನು ತಾನು ಯಂತ್ರದಂತೆ ಬದಲಿಸಿಕೊಂಡು ಮನುಷ್ಯನನ್ನ ನಂಬದ ರಾಕ್ಷಸನಾದ. ಒಂದು ಕಡೆ ಮಗುವನ್ನು ನೋಡ್ಕೊತ್ತೆ ತನ್ನ ವ್ಯವಹಾರಕ್ಕಾಗಿ ಹಗಲಿರುಳು ಶ್ರಮಿಸ್ದ. ನನ್ನ ಮೊಮ್ಮಗನ ಕಷ್ಟ ನೋಡಿ ಕಣ್ಣೀರು ಹಾಕೋದನ್ನು ಬಿಟ್ಟು ನಾನೇನು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲಮ್ಮ ಅಂತ ರಾಧಾಕೃಷ್ಣ ಅವರು ಕಣ್ಣನ್ನು ಒರೆಸ್ಕೊಂಡ್ರು. ನಡೆದಿದ್ದನ್ನು ಕೇಳ್ತಿದ್ದ ಅನ್ವಿಕಾಳ ಕಣ್ಣುಗಳಿಂದಲೂ ನೀರು ಸುರಿತಿತ್ತು. ಅದಕ್ಕೆ ನಾ ಮನೆ ಪೂರ್ತಿ ಇಷ್ಟೊಂದು ಭದ್ರತೆ. ಮಗುವನ್ನು ಕೊಲ್ಲಲು ಮೈಥಿಲಿ ತಂದೆ ವರದರಾಜು ಕೆಲಸದವಳನ್ನ ಲಂಚ ನೀಡಿ ಮಗುವಿನ ಹಾಲಿನಲ್ಲಿ ವಿಷ ಇಟ್ಟು ಕೊಲ್ಲೋದಕ್ಕೆ ಸಂಚು ರೂಪಿಸ್ದ. ಆ ಮಾತು ಕೇಳ್ತಿದ್ದಂತೆ ಅನ್ವಿಕಾ ದಿಗಿಲುಗೊಂಡ್ಲು. ಪುಟ್ಟ ಮಗುವನ್ನು ಕೊಲ್ಲೋದಕ್ಕೆ ನೋಡಿದ್ರ ಅಂದ್ಲು ಬೆಚ್ಚಿ ಬೀಳ್ತಾ. ಅವರು ಮನುಷ್ಯರಲ್ಲಮ್ಮ, ಮನುಷ್ಯ ರೂಪದಲ್ಲಿರೋ ರಾಕ್ಷಸರು. ಅಂದ್ಕೊಂಡಿದ್ದನ್ನು ಮಾಡಲು ಎಂಥ ಕೆಲಸಕ್ಕಾದರೂ ಇಳಿತಾರೆ ಅಂತ ಆ ಕ್ಷಣವೇ ನನಗೆ ಅರ್ಥ ಆಯಿತು. ಯಾವ ದೇವರು ನಮ್ಮೊಂದಿಗಿದಾನೋ ಅಥವಾ ಶ್ರೀಜಾಳ ಆಶೀರ್ವಾದ ಮಗುವಿನ ಮೇಲೆ ಪೂರ್ತಿಯಾಗಿದೆಯೋ ಏನೋ, ಆದರೆ ಅವರು ಹಾಕಿದ ಸಂಚು ಫಲಿಸಲಿಲ್ಲ. ಆ ಹಾಲನ್ನು ಕುಡಿದು ನಮ್ಮನೆ ಎರಡು ಬೆಕ್ಕುಗಳ ಸತ್ವು. ಮಗುವಿಗೇನೂ ಆಗಿಲ್ಲ ಅಂತ ತಿಳಿದು ಹೋಗಿದ್ದು ಉಸಿರು ಮರಳಿ ಬಂದಂತಾಯ್ತು ಅನ್ವಿಕಾಳಿಗೆ. ಅಂದಿನಿಂದ ಅರ್ಜುನ್ ಪೂರ್ತಿಯಾಗಿ ರಾಕ್ಷಸಂತೆ ಬದಲಾಗ್ಬಿಟ್ಟ ಅನ್ವಿಕಾ. ಮನುಷ್ಯನನ್ನ ನಂಬೋದು ಬಿಟ್ಟುಬಿಟ್ಟ. ತನ್ನವರು ತನ್ನ ಮನೆಯ ರಕ್ತ ಹಂಚಿ ಹುಟ್ಟಿದ ಮಗುವನ್ನು ಕೊಲ್ಲೋದಕ್ಕೂ ಕೂಡ ಹಿಂದೆ ಸರಿಲಿಲ್ಲ ಅಂತ ತಿಳಿದು ಅರ್ಜುನ್ ರಕ್ತ ಕುದೀತು. ನಾನೇನಾದರೂ ಅಡ್ಡಿಪಡಿಸದೇ ಇದ್ದಿದ್ರೆ ಅವ್ರನ್ನ ಅಲ್ಲೇ ತುಂಡು ತುಂಡ ಕತ್ತರಿಸಿ ಹಾಕ್ತಿದ್ದ. ನಂತರ ನಡೆಯೋ ಪರಿಣಾಮಗಳಿಂದ ಅವನಿಗೆ ಏನಾದರೂ ಆದರೆ ಮಗು ಅನಾಥ ಆಗುತ್ತೆ, ನನ್ನ ಮಗ ಕಾಳಜಿ ವಹಿಸೋದಿಲ್ಲ. ಇದೆಲ್ಲವನ್ನ ಆಲೋಚಿಸಿ ಅವನನ್ನು ಶಾಂತಗೊಳಿಸ್ದೆ. ಮನಸ್ಸಿನಲ್ಲಿ ಕೋಪ ಉಕ್ಕು ಬರ್ತಿದ್ರು ಕೇವಲ ಮಗುವಿಗಾಗಿ ಎಲ್ಲವನ್ನ ತಾಳ್ಮೆಯಿಂದ ಸಹಿಸ್ದ. ಇನ್ನು ಅಲ್ಲಿಂದ ಅವನಿಗೂ ಮತ್ತು ಆ ಮನೆಗೂ ಇರುವ ಸಂಬಂಧ ಪೂರ್ಣವಾಗಿ ಕಡಿತ ಆಯಿತು. ಅರ್ಜುನ್ ಸಂಪೂರ್ಣವಾಗಿ ಒಂದು ಯಂತ್ರದಂತೆ ಬದಲಾಗ್ಬಿಟ್ಟನಮ್ಮ. ಮಗುವನ್ನು ಕಣ್ರೆಪ್ಪೆಯಂತೆ ನೋಡ್ಕೊಳ್ಳೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡಿಕೊಂಡ. ತಾನು ನಂಬಿದ್ರೆ ಹೊರತು ಮಗುವನ್ನು ಮುಟ್ಟಲು ಕೂಡ ಅವಕಾಶ ನೀಡಲಿಲ್ಲ. ಮಗುವನ್ನು ತನ್ನ ಎದೆಯಲ್ಲಿಟ್ಕೊಂಡು ಬೆಳೆಸ್ದ. ನಾಲ್ಕು ವರ್ಷಗಳಾದರೂ ಮಗು ನಡೀತಿಲ್ಲ, ಮಾತಾಡ್ತಿಲ್ಲ, ಅವಳ ನಡವಳಿಕೆ ಕೂಡ ಬೇರೆ ಮಕ್ಕಳಂತಿಲ್ಲ ಎಂಬ ಅನುಮಾನದಿಂದ ವೈದ್ಯರಿಗೆ ತೋರಿಸಿದಾಗ ತಿಳಿಯಿತು, ಮಗುವಿಗೆ ಡೌನ್ ಸಿಂಡ್ರೋಮ ಇದೆ ಅಂತ, ಅದು ಹುಟ್ಟಿನಿಂದ ಬಂದಿದೆ ಅಂತ. ಅರ್ಜುನ್ ಪ್ರಾಣ ವಿಲವಿಲನೆ ಒದ್ದಾಡ್ತು. ಶ್ರೀಜಾಳ್ ನೆನಪಿಗಾಗಿ ಉಳಿದ ಮಗುವನ್ನು ವಿಧಿ ಇನ್ನೂ ಯಾಕೆ ವಂಚಿಸ್ತಿದೆ ಅಂತ ಆವೇಶ ಮತ್ತು ನೋವಿನಿಂದ ಅವನಿಗೆ ದೇವರ ಮೇಲಿನ ನಂಬಿಕೆ ಹೋಯಿತು. ಮಗುವಿನ ಆಹಾರದಿಂದ ಚಿಕಿತ್ಸೆವರೆಗೆ ಎಲ್ಲವನ್ನ ತಾನೇ ನೋಡ್ಕೊಳ್ತಿದ್ದಾನೆ. ಈ ಕಾಯಿಲೆ ಇರೋ ಮಕ್ಕಳು ಗುಣಮುಖರಾಗೋದು ಅಸಾಧ್ಯದ ಮಾತು. ಆದರೆ ತಾಳ್ಮೆ ಬೆಟ್ಟದಂತಿದ್ದರೆ ಎಲ್ಲರಂತಲ್ಲದಿದ್ದರೂ ಸ್ವಲ್ಪ ಮಟ್ಟಿಗೆ ಸುಧಾರಿಸ್ಬೋದು, ಅದು ಕೂಡ ವಯಸ್ಸಾದಂತೆ ಅಂತ ಹೇಳಿದ್ರು. ಅಂದಿನಿಂದ ಮಗುವಿಗೆ ಪ್ರತಿಯೊಂದರಲ್ಲೂ ತಾನೇ ವಿಶೇಷ ಕಾಳಜಿ ವಹಿಸಿ ನೋಡ್ಕೊಳ್ಳೋದಕ್ಕೆ ಆರಂಭಿಸ್ದ. ಕಚೇರಿ ಕೆಲಸದಿಂದ ಸ್ವಲ್ಪ ಬಿಡುವಿಲ್ಲದಿದ್ದಾಗ ಮಗುವನ್ನು ನೋಡ್ಕೊಳ್ಳೋದು ಕಷ್ಟ ಆಗತ್ತೆ ಅಂತ ಕೆಲವು ಸಹಾಯಕರನ್ನು ನೇಮಿಸಿದ್ರು. ಅವರು ಮಗುವಿಗೆ ತಮ್ಮ ಪ್ರೀತಿಯನ್ನು ಹಂಚಲು ಸಾಧ್ಯವಾಗಲಿಲ್ಲ ಅಂತ ಹೇಳಿ ಮುಗಿಸಿದ್ರು ರಾಧಾಕೃಷ್ಣ ಅವರು. ಹಣ ಇದ್ದರೆ ಸಂತೋಷ, ಸುಖ ಎಲ್ಲವೂ ಕಾಲ್ಬುಡಕ್ಕೆ ಬರುತ್ತೆ ಅಂದ್ಕೊಂಡಿದ್ದವರಿಗೆ ಹಣದಿಂದ ಕೊಳ್ಳಲಾಗದವುಗಳಲ್ಲಿ ಮೊದಲನೆಯದು ಆರೋಗ್ಯ, ಆದರೆ ಎರಡನೆಯದು ಸಂತೋಷ ಅಂತ ಆಗ ಅರ್ಥ ಆಯಿತು. ಖುಷಿ ಅಮ್ಮನ ಭಾವಚಿತ್ರ ಇದೆಯೇ ಸರ್ ಅಂತ ಕೇಳಿದ್ಲು ಅನ್ವಿಕಾ. ತನ್ನ ಚೀಲದಲ್ಲಿದ್ದ ಶ್ರೀಜಾ ಮತ್ತು ಅರ್ಜುನ್ ಭಾವಚಿತ್ರ ತೆಗೆದು ಅನ್ವಿಕಾಳಿಗೆ ತೋರಿಸಿದ್ರು. ಅನ್ವಿಕಾಳ ಕಣ್ಣುಗಳು ಏನನ್ನೋ ನೆನಪಿಸ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಿದ್ರೆ, ಅವಳನ್ನು ಗುರುತಿಸಿದೀಯಾ ಅನ್ವಿಕಾ ಅಂತ ಕೇಳಿದ್ರು. ಎಲ್ಲೋ ನೋಡಿದಂತಿದೆ ಸರ್. ಅವಳು ಮತ್ಯಾರೂ ಅಲ್ಲ, ನೀನು ಆಶ್ರಮದಲ್ಲಿರುವಾಗ ಒಂದು ಬಾರಿ ನಿನ್ನ ಭೇಟಿಯಾಗಿದ್ಲು, ನಿನ್ನ ಜೊತೆ ಮಾತಾಡಿದ್ಲು ಕೂಡ, ನೆನಪಿಸ್ಕೋತಾಯಿ. ಹತ್ತನೇ ತರಗತಿ ಮುಗಿದ ನಂತರ ತನ್ನ ಜೀವನದ ಹೋರಾಟದಲ್ಲಿ ಬಿದ್ದ ಅನ್ವಿಕಾ ಶ್ರೀಜಾಳನ್ನ ಮರ್ತಿದ್ದಾಳೆ ಅನ್ನೋದಕ್ಕಿಂತ ನೆನಪಿನಲ್ಲಿ ಇಟ್ಕೊಳ್ಳಿಲ್ಲ ಅಂತ ಹೇಳಬೇಕು. ಶ್ರೀಜಾ ಕಾಲೇಜಿನಲ್ಲಿ ಓದುವಾಗ ತೆಗೆದ ಭಾವಚಿತ್ರ ತೋರಿಸಿ ಈಗ ಗುರುತಿಸ್ತೀಯಾ ಅಂದರು. ಅವಳು ಎನ್ನುತ್ತಾ ಬಾಯಿ ಮೇಲೆ ಕೈ ಇಟ್ಕೊಂಡ್ಲು ಅನ್ವಿಕಾ. ಈಗ ನೆನಪಿಗೆ ಬಂತಾ ಅವಳು? ಅವಳ ಜೊತೆ ನಾನು ಮಾತಾಡಿದ್ದೆ ಸರ್. ಅನ್ವಿಕಾಳ್ ಕಣ್ಣಲ್ಲಿ ನೀರು ಸುರಿತಿದ್ರೆ, ಹೌದಮ್ಮ, ಶ್ರೀಜಾಳ್ ಕಳೆದ ಕಾಲದಲ್ಲಿ ನೀನಿದ್ಯಾ, ಅವಳಿಗೆ ನಿನ್ನ ಮೇಲೆ ಅಭಿಮಾನ ಕೂಡ ಇತ್ತು. ನಿನ್ನ ಹತ್ರ ಬರಬೇಕಂತ ನೋಡಿದಾಗಲೇ ಚಂದ್ರಮೌಳಿ ಅವಳನ್ನು ಹೊಡೆದು ಬೈದು ಅಮೇರಿಕಾ ಕಳಿಸ್ಬಿಟ್ರು. ಅನ್ವಿಕಾಳಿಗೆ ದುಃಖ ತಡೆಯಲಾಗಲಿಲ್ಲ. ಖುಷಿಗೆ ಸಹಾಯಕ್ಕೆ ಬೇಕಂತ ತೀವ್ರವಾಗಿ ಹುಡುಕ್ತಿದ್ದ ಸಮಯದಲ್ಲಿ ನಿನ್ನ ಬಗ್ಗೆ ಶ್ರೀಜಾ ಹೇಳಿದ ನೆನಪಾಗಿ ಅರ್ಜುನ್ ನನ್ನ ಹತ್ರ ಹೇಳ್ದ. ಕೂಡಲೇ ನಿನಗಾಗಿ ಹುಡುಕಾಟ ಆರಂಭ ಆಯಿತು. ಇಲ್ಲೇ ಇದ್ರೂ ನಿನ್ನ ಪತ್ತೆ ಹಚ್ಚೋ ತಡ ಆಯಿತು, ಆದರೂ ಕೊನೆಗೆ ಸಿಕ್ತೆ. ಕೆಲಸ ಮಾಡ್ತಿದ್ಯಾ, ಒಬ್ಬಂಟಿಯಾಗಿದೆಯಾ, ನಿನಗೆ ಅಂತ ಯಾರೂ ಇಲ್ಲ ಅಂತ ನಿನ್ನ ಸೇವಾಭಾವ ತಿಳಿದು ಇನ್ನಷ್ಟು ಖುಷಿಯಾಯಿತು. ಅರ್ಜುನಿಗೆ ನಿನ್ನ ಬಗ್ಗೆ ಪೂರ್ತಿ ಮಾಹಿತಿ ನೀಡಿದೆ. ಪ್ರತಿಯೊಬ್ಬರು ಹಣದ ಆಸೆಯಿಂದ ಮೊದಲು ಒಪ್ಕೊಂಡ್ರು, ನಂತರ ಮಗುವನ್ನು ನೋಡ್ಕೊಳ್ಳಲಾಗದೆ ಹೊರಟು ಹೋದ್ರಿಂದ ಅವನು ಬೇಸತ್ತಿದ್ದ. ಹಣದಿಂದಲೇ ಪ್ರತಿಯೊಬ್ಬ ಮನುಷ್ಯ ಹೇಳಿದಂತೆ ಕೇಳ್ತಾನೆ ಅಂತ ಎಷ್ಟು ಹಣ ನೀಡಿಯಾದರೂ ನಿನ್ನನ್ನು ಕೊಡಬೇಕು ಅಂದ್ಕೊಂಡ. ಇವನಲ್ಲಿ ಸ್ವಾರ್ಥವಿದ್ದರೆ ಅದು ಕೇವಲ ಖುಷಿಗಾಗಿ ಮಾತ್ರ ಅನ್ವಿಕಾ, ನಿನ್ನ ಮೇಲೆ ಅವನಿಗೆ ಯಾವುದೇ ಕೋಪ ಇಲ್ಲ. ಆದರೆ ನನ್ನ ನಂಬಿಕೆ ಇತ್ತು ನೀನು ಎಲ್ಲರಂಥ ಹುಡುಗಿಯಲ್ಲ ಅಂತ ಅರ್ಜುನ್ ಹತ್ರ ಹೇಳಿದೆ. ನೀನು ಎಷ್ಟು ಪರೀಕ್ಷೆಗಳನ್ನಾದರೂ ಇಡು, ಅನ್ವಿಕಾ ಗೆಲ್ತಾಳೆ ಅಂತ ಸವಾಲು ಹಾಕಿದೆ. ನಿನ್ನನ್ನು ಭೇಟಿಯಾದಾಗಲೆಲ್ಲ ಬಹಳ ಕಠೋರವಾಗಿ ಮಾತಾಡ್ದ. ನಿನ್ನನ್ನು ತಂದು ಆ ಪಕ್ಕದ ಪುಟ್ಟ ಮನೆಯಲ್ಲಿ ಹಾಕ್ದ. ಎಲ್ಲೇ ಇದ್ರೂ ನೀನು ಗುಣ ಕಳೆದುಕೊಳ್ಳಿಲ್ಲ. ಕೋಟೆ ಗೋಡೆಯಂಥ ದೃಢವಾದ ನಿನ್ನ ವ್ಯಕ್ತಿತ್ವದಿಂದ ಅರ್ಜುನ್ ಮನಸ್ಸನ್ನು ಕೂಡ ಗೆದ್ದಿದ್ಯಾ ಅನ್ವಿಕಾ. ಅದಕ್ಕೆ ಮಗುವಿನ ಜವಾಬ್ದಾರಿಯನ್ನು ಪೂರ್ತಿಯಾಗಿ ನಿನಗೊಪ್ಪಿಸಿದ್ದಾನೆ. ನಿನ್ನ ಮಾತಿನಂತೆ ನಿನ್ನ ಆಶಯವಾದ ಅನಾಥಾಶ್ರಮವನ್ನು ಕಟ್ಟಿಸ್ತಿದ್ದಾನೆ.
ಮಗುವನ್ನು ನಿನ್ನ ಪ್ರೀತಿಯಾಗಿ ನಿನ್ನ ಪ್ರಾಣವಾಗಿ ನೋಡ್ಕೊ ಅನ್ವಿಕಾ. ನಿನ್ನನ್ನು ಅವನು ಎದೆಯಲ್ಲಿಟ್ಟುಕೊಂಡು ಪೂಜೆ ಮಾಡ್ತಾನೆ. ಶ್ರೀಜಾಳ್ ನೆನಪಾಗಿ ಉಳಿದಿರೋದು ಖುಷಿ ಮಾತ್ರ. ಆ ಮಗು ಇಲ್ದಿದ್ರೆ ಅವನು ರಕ್ತ ಕುಡಿಯೋ ರಾಕ್ಷಸನಾಗಿ ಬದಲಾಗ್ತಾನೆ ಎಂಬುದು ನನ್ನ ಭಯ. ನನ್ನ ಕಂಠದಲ್ಲಿ ಉಸಿರಿರುವವರೆಗೆ ಮಗುವಿಗೆ ಯಾವುದೇ ಅಪಾಯ ಬರೋದಕ್ಕೆ ಬಿಡೋದಿಲ್ಲ ತಾತಯ್ಯ. ನಿಮ್ಮ ಮೊಮ್ಮಗ ನನ್ನ ಮೇಲಿಟ್ಟಿರೋ ನಂಬಿಕೆಯನ್ನು ಉಳಿಸ್ಕೊಳ್ತೀನಿ. ಇಷ್ಟು ದಿನ ಮಗು ಯಾರಂತ ತಿಳಿಯದಿದ್ದರೂ ನನ್ನ ಕೆಲಸವಾಗಿ ಮಗುವನ್ನು ಜಾಗೃತಿಯಾಗಿ ನೋಡ್ಕೊಂಡಿದ್ದೀನಿ. ಈಗ ಅವಳ ಹಿಂದಿರುವ ಕಣ್ಣೀರು, ಭಾವನ ತ್ಯಾಗ, ತಾತನ ರಾಕ್ಷಸತ್ವ ತಿಳಿದ ಮೇಲೆ ಮಗುವಿಗೆ ಧೈರ್ಯ ತುಂಬ್ತಾ ಬೆಳೆಸಿ ಯಾರಂದು ಬೇಡವೆಂದು ಅವಳನ್ನ ಬಿಟ್ಟರೋ ಅವರಿಂದಲೇ ಮಗುವನ್ನು ಎತ್ಕೊಂಡು ಮನೆಗೆ ಆಹ್ವಾನಿಸುವಂತೆ ಮಾಡ್ತೀನಿ. ಅನ್ವಿಕಾ ದೃಢವಾಗಿ ಹೇಳ್ತಿದ್ದರೆ ರಾಧಾಕೃಷ್ಣ ಅವರ ಮನಸ್ಸಿನಲ್ಲಿದ್ದ ಬೆಟ್ಟದಂಥ ಭಾರ ಇಳಿದಂತಾಯಿತು. ತಕ್ಷಣ ಕೇಳಬೇಕೆಂದು, ಅನ್ವಿಕಾ, ನಮ್ಮ ಅರ್ಜುನ್ ಮೇಲೆ ನಿನ್ನ ಅಭಿಪ್ರಾಯ ಏನಮ್ಮ ಅಂತ ಕೇಳಿದರು. ಅಲ್ಲಿವರೆಗೆ ಮಗುವಿನ ಬಗ್ಗೆ ಆಲೋಚಿಸಿ ಆವೇಶದಲ್ಲಿದ್ದ ಅನ್ವಿಕಾ ಮಾನ್ಸ್ಟರ್ ವಿಷಯ ಬಂದ ತಕ್ಷಣ ನೀರು ಸುರಿದಂತೆ ತಣ್ಣಗಾಗಿ ಮಾನ್ಸ್ಟರ್ ಅಂದ್ಲು. ಇದೇನು ನಿಮ್ಮ ಮೊಮ್ಮಗನ ಕೋಪ ನೋಡಿದ್ರೆ ಮಾನ್ಸ್ಟರ್ ಥರವೇ ಅನಿಸ್ತಾರೆ, ಮತ್ತೆ ಯಾವಾಗಲೂ ಗಂಭೀರವಾಗಿರ್ತಾರೆ, ಒಂದು ಬಾರಿ ಆದರೂ ಆ ಮುಖದಲ್ಲಿ ನಗು ಕಂಡ್ರೆ ತಾನೇ. ಅನ್ವಿಕಾ ಹೇಳೋ ರೀತಿ ನೋಡಿ ನಗ್ತಾ, ಶತ್ರುಗಳಿಗೆ ಅವನು ಮಾನ್ಸ್ಟರ್ ಇರ್ಬೋದು, ಆದರೆ ಇಷ್ಟಪಡೋರಿಗೆ ಅವನ ಪ್ರೀತಿಯಲ್ಲಿ ಮುಳುಗಿಸೋ ಮನಸ್ಸಿನ ಮಹಾರಾಜನಮ್ಮ ನಮ್ಮ ಅರ್ಜುನ್. ಶ್ರೀಜಾಳಿಗಾಗಿಯೇ ಇದೆಲ್ಲ ಅಂತ ಮರಿಬೇಡ ಅಂದರು ನೆನಪು ಮಾಡ್ತಿರೋಂತೆ. ಆದರೆ ನಾನು ಶತ್ರುವೂ ಅಲ್ಲ, ಇಷ್ಟಪಡುವಷ್ಟು ಅನ್ಯೋನ್ಯತೆ ಇರೋ ಹುಡುಗಿಯೂ ಅಲ್ಲ. ಏನೋ ತಾತಯ್ಯ ಸರ್ ನನ್ನ ನೋಡಿದ್ರೆ ನನಗೆ ಭಯ, ನಡುಕ. ನೇರವಾಗಿ ಕತ್ತಿ ಅಂತ ಕಣ್ಣುಗಳಿಂದ ನೋಡ್ತಿದ್ರೆ ನನ್ನ ಹೃದಯ ನಿಂತು ಹೋದಂತಾಗತ್ತೆ. ಆದರೆ ಅನ್ವಿಕಾ, ನನ್ನ ಮನಸ್ಸಿನಲ್ಲಿರೋ ಮಾತನ್ನು ನಿನ್ನ ಮುಂದೆ ಇಡ್ತಿದ್ದೀನಿ. ಅರ್ಜುನ್ಗೆ ಒಬ್ಳು ಜೊತೆಗಾರ್ತಿ, ಅವನನ್ನು ನೋಡ್ಕೊಳ್ಳೋ ಹುಡುಗಿ ಜೀವನದಲ್ಲಿ ಬರಬೇಕೆಂಬುದು ನನ್ನ ಆ ಬಲವಾದ ಆಸೆ. ಬಾಲ್ಯದಿಂದಲೂ ಹುಡುಗಿರಿಂದ ದೂರವೇ ಇದ್ದಾನೆ, ಈಗಂತೂ ಯೋಚಿಸೋ ಸ್ಥಿತಿಯಲ್ಲಿ ಕೂಡ ಇಲ್ಲ. ನೀನು ಅರ್ಜುನ್ಗೆ ಒಳ್ಳೆ ಜೋಡಿ ಎಂಬುದು ನಿನ್ನ ಅಭಿಪ್ರಾಯ. ನಿನ್ನಲ್ಲಿರೋ ತಾಳ್ಮೆ, ಕಷ್ಟಗಳನ್ನ ಎದುರಿಸೋ ಧೈರ್ಯ, ಮಗುವನ್ನು ಲಾಲಿಸೋ ಸೂಕ್ಷ್ಮತೆ ಅರ್ಜುನ್ ಕೋಪಕ್ಕೆಲ್ಲ ಘಾಮ್ ಹಾಕಬಲ್ಲವು. ಅವನನ್ನು ಆವೇಶ ಪಡದಂತೆ ನಿಯಂತ್ರಣದಲ್ಲಿ ಇರಿಸಬಲ್ಲೆ. ಖುಷಿಯ ಜವಾಬ್ದಾರಿ ನಿನಗೆ ನೀಡಿದಾಗಲೇ ಅರ್ಜುನ್ ದೃಷ್ಟಿಯಲ್ಲಿ ನೀನು ಒಂದು ಮೆಟ್ಟಿಲು ಮೇಲೆ ಬಂದಿದೀಯಾ ಅಂತ ನನ್ನ ಅನಿಸಿಕೆ. ಅದಕ್ಕೆ ಧೈರ್ಯದಿಂದ ಕೇಳ್ತಿದ್ದೀನಿ, ಅರ್ಜುನನ ನಿನ್ನವನಾಗಿ ನೋಡಬಲ್ಲೆಯಾ? ಅವನನ್ನು ಪ್ರೀತಿಯ ಕಣ್ಣುಗಳಿಂದ ನೋಡು, ನಿನಗಿಷ್ಟ ಆಗ್ತಾನೆ ಎಂಬ ನಂಬಿಕೆ ನನಗಿದೆ. ಇದರಲ್ಲಿ ಬಲವಂತ ಇಲ್ಲ. ನಿನಗೂ ಅವನ ಮೇಲೆ ಒಳ್ಳೆ ಅಭಿಪ್ರಾಯ ಇದ್ದರೆ ಅರ್ಜುನ್ ಜೊತೆ ನಾನು ಮಾತಾಡ್ತೀನಿ. ಒಂದು ವಿಷಯ, ಅವನಿಗೆ ನಿನ್ನ ಮೇಲೆ ಎಂಥ ಉದ್ದೇಶ ಇದ್ದರೂ ಅವನೆಂದಿಗೂ ಹೇಳೋದಿಲ್ಲ. ಅದಕ್ಕೆ ನನ್ನ ಆಸೆಯನ್ನು ನಿನ್ನ ಮುಂದೆ ಇಟ್ಟಿದ್ದೀನಿ. ತಾತಯ್ಯ, ನೀವು ನಿಮ್ಮ ಮೊಮ್ಮಗನಿಗಾಗಿ ಆಲೋಚಿಸ್ತಾ ನನ್ನ ಸ್ಥಿತಿಯನ್ನು ಮರೆತಿದ್ದೀರಿ. ನಾನೆಲ್ಲಿದ್ದೀನಿ, ನೀವೆಲ್ಲಿದ್ದೀರಿ? ಆಸೆಗಾದರೂ ಮಿತಿ ಇರಬೇಕು. ನನಗಿರೋ ಅರ್ಹತೆ ಏನು? ಆತ್ಮಗೌರವ ಅನ್ವಿಕಾ. ಹಣ ಇರೋರೆಲ್ರಿಗೂ ಅದು ಇರಬೇಕೆಂದಿಲ್ಲ. ಇಲ್ಲ ತಾತಯ್ಯ, ನಾನು ಇದೆಲ್ಲವನ್ನ ಆಲೋಚಿಸೋದಿಲ್ಲ. ನನಗೆ ಆ ಉದ್ದೇಶ ಇಲ್ಲ. ನಾನು ಖುಷಿಯನ್ನು ನೋಡ್ಕೊಳ್ಳೋದಕ್ಕೆ ಬಂದಿದ್ದೀನಿ ಅಷ್ಟೇ, ಅದೇ ನನ್ನ ಕೆಲಸ. ಹಾಗಾದರೆ ಎಂದಿಗೂ ಖುಷಿಯಿಂದ ನೀನು ದೂರ ಆಗೋ ಪರಿಸ್ಥಿತಿ ಬಂದರೆ ಏನು ಮಾಡ್ತೀಯಾ?
ನನ್ನ ಅವಶ್ಯಕತೆ ಇಲ್ಲದೆಯೇ ಖುಷಿ ಬದುಕಬೇಕು ಎಂಬುದು ನನ್ನ ಆಸೆ ತಾತಯ್ಯ. ಅದೇ ನಡೀಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತಿದ್ದೀನಿ. ನನ್ನ ಅವಶ್ಯಕತೆ ಇಲ್ಲದ ದಿನ ಹೊರಟು ಹೋಗ್ತೀನಿ ಅಷ್ಟೇ. ಆದರೆ ಆಕಾಶಕ್ಕೆ ಏಣಿ ಹಾಕೋದಿಲ್ಲ. ನನಗೆ ಇರಲು ನಾಲ್ಕು ಅಡಿ ನೆಲ, ತಿನ್ನಲು ನಾಲ್ಕು ಕಾಳು ಸಾಕು. ಈ ವಿಷಯದಲ್ಲಿ ನಿಮ್ಮ ಮಾತನ್ನು ನಿರಾಕರಿಸೋದಕ್ಕೆ ಕ್ಷಮಿಸಿ ಅಂತ ಕೋಣೆಯಿಂದ ಖುಷಿ ಧ್ವನಿ ಕೇಳಿಸಿದ ತಕ್ಷಣ ಎದ್ದು ಹೋದ್ಲು ಅನ್ವಿಕಾ. ಅವಳ ನಿರ್ಧಾರಕ್ಕೆ ರಾಧಾಕೃಷ್ಣ ಅವರ ಹೃದಯದಿಂದ ಒಂದು ಭಾರವಾದ ನಿಟ್ಟುಸಿರು ಬಂತು. ಹೋಗಲು ಮೆಟ್ಟಿಲುಗಳ ಬಳಿ ಬಂದಾಗ ಗೋಡೆಗೊರಗಿ ನಿಂತಿದ್ದ ಅರ್ಜುನ್ ಕಂಡ. ಅರ್ಜುನ್ ಚಕಿತರಾದವರಂತೆ ನೋಡಿದ್ರು ರಾಧಾಕೃಷ್ಣ ಅವರು. ಆ ಹುಡುಗಿಯನ್ನ ಯಾಕೆ ತಾತಯ್ಯ ಒತ್ತಾಯಿಸ್ತಿದ್ದೀರಿ? ನಾನು ಕೇಳಿದ ನನ್ನನ್ನು ನೋಡ್ಕೊಳ್ಳೋದಕ್ಕೆ ಮನುಷ್ಯ ಬೇಕಂತ ನನ್ನನ್ನು ನಾನು ನೋಡ್ಕೊಳ್ಬಲ್ಲೆ. ಅರ್ಜುನ್ ಧ್ವನಿಯಲ್ಲಿ ಹೇಳಲಾಗದ ಅಸಹನೆ. ಮಕ್ಕಳಿಗೆ ಮದುವೆ ಮಾಡೋದು ಕೇಳಿದ್ರೆ ಮಾತ್ರವಲ್ಲ ಅರ್ಜುನ್, ಅಗತ್ಯ ಇದ್ರೂ ಕೂಡ. ಹೆತ್ತು ಬೆಳೆಸಿದ ತಂದೆ ತಾಯಿ ಕೂಡ ಸದಾಕಾಲ ಮಕ್ಕಳ ಜೊತೆ ಇರೋದಕ್ಕೆ ಸಾಧ್ಯ ಇಲ್ಲ. ತಮ್ಮ ಮಕ್ಕಳು ಒಬ್ಬಂಟಿಯಾಗಬಾರ್ದು, ಎಂಥ ತೊಂದರೆ ಕಷ್ಟ ನೋವುಗಳು ಎದುರಾದರೂ ಸಾಂತ್ವನ ಹೇಳಿ ಧೈರ್ಯ ತುಂಬೋ ಜೊತೆಗಾರ ಇರಲಿ ಅಂತ ಒಳ್ಳೆ ಜೋಡಿಯನ್ನು ನೋಡಿ ಮದುವೆ ಮಾಡ್ತಾರೆ. ಈಗ ಅನ್ವಿಕಾ ಖುಷಿಯನ್ನು ನೋಡ್ಕೊಳ್ತಾಳೆ ಎಂದೇ ತಾನೇ ನೀನು ಧೈರ್ಯವಾಗಿ ಕಚೇರಿಗೆ ಹೋಗ್ತಿದೀಯಾ? ನಿನಗೆ ಈ ಪ್ರಶಾಂತತೆ ಜೀವನವಿಡೀ ಇರಲಿ ಎಂಬುದು ನನ್ನ ಹಂಬಲ. ದಯವಿಟ್ಟು ತಾತಯ್ಯ, ಖುಷಿಗಾಗಿ ಕರೆತಂದು ಅವಳನ್ನು ಬಂಧಿಸೋ ಸಂಬಂಧಗಳ ಬಗ್ಗೆ ಹೇಳಿ ಮನಸ್ಸನ್ನು ಹಾಳು ಮಾಡಬೇಡಿ. ಆ ಹುಡುಗಿಗೊಂದು ಆಶಯ ಇದೆ, ಅದಕ್ಕಾಗಿ ಇಲ್ಲಿಗೆ ಬಂದಿದ್ದಾಳೆ ಎಂಬ ವಿಷಯ ನೀವು ಮರಿಬೇಡಿ. ಇನ್ನೊಂದು ಬಾರಿ ಹೀಗೆ ಆ ಹುಡುಗಿ ಜೊತೆ ಮಾತಾಡಬೇಡಿ ಅಂತ ಗಂಭೀರವಾಗಿ ಹೇಳಿ ಖುಷಿಯನ್ನು ನೋಡಿ ಬರ್ತೀನಿ ಅಂತ ಹೋದ. ಆ ಹುಡುಗಿಗೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ಯಾ, ಆದರೆ ನಿನಗೆ ಮದುವೆ ಬೇಡ ಅಂತ ಹೇಳಿಲ್ವಲ್ಲ ಅರ್ಜುನ್? ನಿನಗೆ ಅನ್ವಿಕಾಳ ಮೇಲೆ ಒಳ್ಳೆ ಅಭಿಪ್ರಾಯ ಇದೆ ಎಂಬುದು ನನಗೆ ಅರ್ಥ ಆಯಿತು ಬಿಡು ಅಂತ ನಕ್ಕಿದ್ರು. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ದಯಮಾಡಿ ನನ್ನ ಕಥಾಲೋಕ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.